Hello friends, welcome to K two M English. ಈ ವಿಡಿಯೋದಲ್ಲಿ ನಾವು ಎರಡನೇ ತರಗತಿಯ ಕನ್ನಡ ಪುಸ್ತಕವಾದ savi kannada, ಇದರಲ್ಲಿನ ಪಾಠ ಒಂದು ಬಣ್ಣದ ಹಕ್ಕಿ, ಇದು ಪದ್ಯ, ಇದರ ಅಭ್ಯಾಸಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟಿಗೆ ಅ ಅಭ್ಯಾಸ, ಕೇಳಿದ ಪದಗಳು: ಹಕ್ಕಿ, ನೆತ್ತಿ, ಹೋಗಿಹನು, ಅವ್ವ, ಹಾರುವ, ಅಲ್ಲಿಂದಿತ್ತ, ಅಪ್ಪ, ಪುಚ್ಚವ, ಇಲ್ಲಿಂದತ್ತ, ಹಣ್ಣು, ಹಾಡಲು, ಮುಗಿಲಿನ, ರೆಕ್ಕೆ, ಇಬ್ಬರು, ನಲಿಯುವ, ವೇಳೆ, ಹೋಗಿಹಳು. ಇವು ನಾವು ಈ ಪದ್ಯದಲ್ಲಿ ಕೇಳಿದಂತಹ ಪದಗಳು. ಈಗ ಅಭ್ಯಾಸ ಆ ಪದಗಳ ಅರ್ಥ. ವೇಳೆ, ವೇಳೆ ಅಂದರೆ ಕಾಲ ಅಥವಾ ಸಮಯ. ಹಚ್ಚು, ಹಚ್ಚು ಅಂದರೆ ಸೇರಿಸು ಅಥವಾ ಅಂಟಿಸು. ಪುಚ್ಚ, ಪುಚ್ಚ ಅಂದರೆ ಹಕ್ಕಿಯ ಗರಿ ಅಥವಾ ಪುಕ್ಕ. ನೆತ್ತಿ, ನೆತ್ತಿ ಅಂದರೆ ತಲೆಯ ಮಧ್ಯಭಾಗ. ಹಿಂಗಡೆ, ಹಿಂಗಡೆ ಅಂದರೆ ಹಿಂದೆ, ಹಿಂದಿನ ಬದಿಯಲ್ಲಿ. ಓಕೆ, ಇವಿಷ್ಟು ಪದಗಳ ಅರ್ಥ. ಈಗ ಅಭ್ಯಾಸ. ಅಭ್ಯಾಸ ಅ, ಪದ್ಯದ ಮುಂದಿನ ಸಾಲುಗಳನ್ನು ಹೇಳಿ ಅಂತ ಇದೆ. ಇಲ್ಲಿ ಒಂದು ಲೈನನ್ನು ಕೊಟ್ಟಿದ್ದಾರೆ, ಅದರ ನೆಕ್ಸ್ಟ್ ಲೈನನ್ನು ನಾವು ಇಲ್ಲಿ ಬರೆಯಬೇಕು. ಗೆಳೆಯರು ಆಡಲು ಯಾರೂ ಇಲ್ಲ, ಗೆಳೆಯರು ಆಡಲು ಯಾರೂ ಇಲ್ಲ, ಕಳೆಯುವುದೆಂತು ವೇಳೆಯನ್ನೆಲ್ಲ. ಎರಡನೇದು, ಅವ್ವನು ಬರಲಿ ಅಪ್ಪನು ಬರಲಿ, ತಿನ್ನಲು ಹಣ್ಣನ್ನು ಕೊಡಿಸುವೆನು. ಮುಂದಿನ ಲೈನಲ್ಲಿ ನಾವು ತಿನ್ನಲು ಹಣ್ಣನ್ನು ಕೊಡಿಸುವೆನು ಅಂತ ಪದ್ಯದ ಮುಂದಿನ ಸಾಲನ್ನು ಇಲ್ಲಿ ನಾವು ಬರೆಯಬೇಕಾಗತ್ತೆ. ಮೂರನೆಯ ಅಭ್ಯಾಸ, ಮೂರನೆಯ ಪ್ರಶ್ನೆ, ನನಗೂ ಎರಡು ರೆಕ್ಕೆಯ ಹಚ್ಚು, ಹಿಂಗಡೆ ಬಣ್ಣದ ಪುಚ್ಚವ ಚುಚ್ಚು. ನಾಲ್ಕನೇದು, ನಾನು ನೀನು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ. ಈ ರೀತಿ ನಾವು ಪದ್ಯದ ಮುಂದಿನ ಸಾಲುಗಳನ್ನು ನಾವು ಇದರಲ್ಲಿ ಬರಿಬೇಕಾಗತ್ತೆ.
ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಅಥವಾ ಒಂದು ಪದದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಒಂದನೆಯ ಪ್ರಶ್ನೆ, ಮಗು ಯಾವ ಹಕ್ಕಿಯನ್ನ ಕರೆಯುತ್ತಿದೆ ಅಂತ ಇದೆ. ಉತ್ತರ, ಮಗು ಬಣ್ಣದ ಹಕ್ಕಿಯನ್ನು ಕರೆಯುತ್ತಿದೆ. ಓಕೆ, ಎರಡನೆಯ ಪ್ರಶ್ನೆ, ಅವ್ವ ಎಲ್ಲಿಗೆ ಹೋಗಿಹಳು? ಅವ್ವ ನೀರಿಗೆ ಹೋಗಿಹಳು. ಮೂರನೆಯ ಪ್ರಶ್ನೆ, ಮಗು ತಿನ್ನಲು ಏನನ್ನು ಕೊಡಿಸುವೆನು ಎಂದಿತು? ಮಗು ತಿನ್ನಲು ಹಣ್ಣನ್ನು ಕೊಡಿಸುವೆನು ಎಂದಿತು. ನಾಲ್ಕನೆಯ ಪ್ರಶ್ನೆ, ಮಗು ಇಬ್ಬರು ಕೂಡಿ ಯಾವ ಕಡೆಗೆ ಹಾರುವ ಬಾ ಎಂದು ಕರೆಯಿತು? ಮಗು ಇಬ್ಬರು ಕೂಡಿ ಯಾವ ಕಡೆಗೆ ಹಾರುವ ಬಾ ಎಂದು ಕರೆಯಿತು? ಉತ್ತರ, ಮಗು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ ಎಂದು ಕರೆಯಿತು. ಈ ಆವರಣದಲ್ಲಿ ಇರುವ ಪದಗಳಲ್ಲಿ ಸೂಕ್ತ ಪದ ಆರಿಸಿ ಖಾಲಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ ಅಂತ ಇದೆ. ಇಲ್ಲಿ ಕೆಲವೊಂದು ಆಪ್ಷನ್ಸ್ನ ಕೊಟ್ಟಿದ್ದಾರೆ, ಐದು ಆಪ್ಷನ್ಸ್ ಕೊಟ್ಟಿದ್ದಾರೆ ಮತ್ತು ಇಲ್ಲಿ ಐದು ಪ್ರಶ್ನೆಗಳನ್ನು ನಮಗೆ ಇಲ್ಲಿ ಬಿಟ್ಟ ಸ್ಥಳವನ್ನು ತುಂಬಿದ್ದಾರೆ. ಓಕೆ, ನಾವು ಸರಿಯಾದ ಶಬ್ದವನ್ನು ಇಲ್ಲಿ ನಾವು ಬರೀಬೇಕಾಗುತ್ತೆ. ಬಾಬಾ ನನಗೂ ಡ್ಯಾಶ್ ಕಲಿಸು, ಬಾಬಾ ನನಗೂ ಹಾಡಲು, ಬಾಬಾ ನನಗೂ ಹಾಡಲು ಕಲಿಸು ಅಂತ ಇಲ್ಲಿ ಬರಿಬೇಕು. ಎರಡು, ಅಪ್ಪನು ಡ್ಯಾಶ್ ಹೋಗಿಹನು. ಅಪ್ಪನು ಎಲ್ಲಿ ಹೋಗಿಹನು? ಅಪ್ಪನು ಪೇಟೆಗೆ. ನೋಡಿ ಇಲ್ಲಿ ಎರಡನೇದು, ಅಪ್ಪನು ಪೇಟೆಗೆ ಹೋಗಿಹನು. ಇಲ್ಲಿ ಕೊಟ್ಟಿದ್ದಾರೆ ಆಪ್ಷನ್ಸ್, ಇದು ಪೇಟೆಗೆ, ಇದು ಎರಡನೇದು. ಮೂರನೇದು, ನನಗೂ ಎರಡು ರೆಕ್ಕೆಯ ಡ್ಯಾಶ್, ನನಗೂ ಎರಡು ರೆಕ್ಕೆಯ ಹಚ್ಚು. ನೋಡಿ ಇಲ್ಲಿದೆ, ಇದು ಮೂರನೆಯ ಅದು ಉತ್ತರ, ಮೂರನೆಯ ಬಿಟ್ಟ ಸ್ಥಳದ ಇದು ಉತ್ತರ ಹಚ್ಚು ಅಂತ. ನಾಲ್ಕನೆಯದು, ನೆತ್ತಿಯ ಮೇಲೆ ಜುಟ್ ಡ್ಯಾಶ್ ಕಟ್ ಹಚ್ಚು, ನೆತ್ತಿಯ ಮೇಲೆ ಜುಟ್ಟನು, ಜುಟ್ಟನ್ನು ಹಚ್ಚು. ಐದನೆಯ ಬಿಟ್ಟ ಸ್ಥಳ, ಮುಗಿಲಿನ ಕಡೆಗೆ ಡ್ಯಾಶ್ ಬಾ, ಮುಗಿಲಿನ ಕಡೆಗೆ ಹಾರುವ, ಹಾರುವ ಬಾ. ಓಕೆ, ಈ ರೀತಿ ನಾವು ಸೂಕ್ತ ಶಬ್ದವನ್ನು ಆರಿಸಿ ಇಲ್ಲಿ ನಾವು ಖಾಲಿ ಬಿಟ್ಟ ಸ್ಥಳದಲ್ಲಿ ಬರಿಬೇಕಾಗುತ್ತೆ.
ಈ ಪ್ರಾಸ ಪದಗಳನ್ನು ಹೇಳಿ ಅಂತ ಹೇಳ್ತಾರೆ. ಪ್ರಾಸ ಪದಗಳು ಅಂದರೆ ರೈಮಿಂಗ್ ವರ್ಡ್ಸ್ ಅಂತೀವಿ. ಓಕೆ, ರೈಮಿಂಗ್ ವರ್ಡ್ಸ್ ನಾವು ಇಂಗ್ಲೀಷ್ನಲ್ಲಿ ಇದಕ್ಕೆ ರೈಮಿಂಗ್ ವರ್ಡ್ ಅಂತ ಕರಿತೀವಿ. ಹಾಡಲು, ಹಾರಲು, ಹಚ್ಚು, ಚುಚ್ಚು, ಹೋಗಿಹಳು, ಹೋಗಿಹನು, ಅಲ್ಲಿಂದಿತ್ತ, ಇಲ್ಲಿಂದತ್ತ. ಇಲ್ಲಿಗೆ ನಮ್ಮ ಈ ಬಣ್ಣದ ಹಕ್ಕಿ ಪದ್ಯ, ಒಂದನೆಯ ಪದ್ಯ ಬಣ್ಣದ ಹಕ್ಕಿ, ಇದರ ಅಭ್ಯಾಸಗಳೆಲ್ಲ ಮುಕ್ತಾಯವಾಗಿವೆ. I hope ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಅದೇ ರೀತಿ ನಿಮಗೆ ಲೈಕ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ನಿಮಗೆ ಈ ವಿಡಿಯೋ, ಪ್ಲೀಸ್ ಲೈಕನ್ನು ಮಾಡಿ. ಹಾಗೆ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ಎಲ್ಲ ಸವಿಕನ್ನಡ ಪುಸ್ತಕದ ಎಲ್ಲ ಪಾಠದ ನೋಟ್ಸ್ಗಳು, ಎಲ್ಲ ಅಭ್ಯಾಸಗಳ ವಿವರಣೆಯನ್ನು ವಿವರಗಳೊಂದಿಗೆ ಸಿಗುತ್ತೆ ನೋಟ್ಸು. ಸೊ ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಪಾಠ ಎರಡು ಇದರ ಅಭ್ಯಾಸ ಮತ್ತು ಪ್ರಶ್ನೆ.